ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತಿನ ದಿವಸ ನಿಮಗೆ ಜೂನ್ ತಿಂಗಳ ಮಾಸ ಭವಿಷ್ಯವನ್ನ ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿರ್ತಕ್ಕಂತಹ ಧರ್ಮಶಾಲೆ ಅನ್ನುವಂತಹ ಊರಿನಲ್ಲಿ ಬಾಣಲಿಂಗ ಸ್ವರೂಪಿ ನಾಗಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ, ಅತ್ಯಂತ ಪುರಾತನವಾದಂತಹ ಒಂದು ದೇಗುಲ ಇದು. ಈ ದೇಗುಲದ ಬಗ್ಗೆ ಸಮಸ್ತ ಮಾಹಿತಿಯನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಮತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಹಾಗೂ ಸ್ವಾಮಿಯ ದರ್ಶನವನ್ನು ಸಹ ಮಾಡಿಸ್ತೇನೆ. ದಯವಿಟ್ಟು ನೋಡಿ, ನೀವೆಲ್ಲರೂ ಬಂದಿಲ್ಲಿ ಸ್ವಾಮಿಯ ದರ್ಶನ ಮಾಡ್ಕೊಂಡು ಹೋಗಿ. ಅದ್ಭುತವಾದಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ ಇದು. ಈ ಒಂದು ದೇವಸ್ಥಾನದಿಂದ ನಿಮಗೋಸ್ಕರ ನಾನು ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಜೂನ್ ತಿಂಗಳ ಮಾಸ ಭವಿಷ್ಯದ ಆದಿಯಲ್ಲಿ ಜೂನ್ ತಿಂಗಳ ಪ್ರಧಾನ ಗ್ರಹ ಸಂಚಾರಗಳೇನಪ್ಪಾ ಅಂದ್ರೆ 12ನೇ ತಾರೀಕು ವೃಷಭ ರಾಶಿಗಿಂದ ಮಿಥುನ ರಾಶಿಗೆ ಶುಕ್ರಗ್ರಹನ ಸಂಚಾರವಾಗಲಿದೆ. 14ನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರವಿ ಹಾಗೂ ಬುಧ ಗ್ರಹನ ಸಂಚಾರವಾಗಲಿದೆ. ಇದು ಪ್ರಧಾನವಾದಂತಹ ಗ್ರಹ ಸಂಚಾರಗಳು. ಹೀಗಿರುವಾಗ ಮಿಥುನ ರಾಶಿಯವರಿಗೆ ಜೂನ್ ತಿಂಗಳು ಯಾವ ರೀತಿಯಲ್ಲಿ ಇರಲಿದೆ ಅಂತ ನೋಡ್ಕೊಳಕ್ ಹೋದ್ರೆ, ಬಹುಮುಖ್ಯವಾಗಿ ಮೊದಲನೇದಾಗಿ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕು ನೀವು. ಆರೋಗ್ಯ ರಾಶ್ಯಾಧಿಪತಿಯಾದಂತಹ ಬುಧಗ್ರಹ ರಾಶಿಗೆ ಬಂದ ಮೇಲೆ ಸರಿ ಹೋಗ್ತದೆ. ಅಂದ್ರೆ ಮೊದಲೆರಡು ವಾರಗಳು, ಜೂನ್ ತಿಂಗಳ ಮೊದಲೆರಡು ವಾರಗಳು ಆರೋಗ್ಯ ಬಾಧೆ ಮೇಲಿಂದ ಮೇಲೆ ತುಂಬಾ ಜಾಸ್ತಿ ಇದೆ. ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಇಟ್ಕೊಂಡ್ರೆ 14ನೇ ತಾರೀಕಿನ ನಂತರ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು 14 ಮೊದಲೆರಡು ವಾರಗಳಲ್ಲಿ ನೀವು ಆರೋಗ್ಯವನ್ನು ಹಾಳು ಮಾಡ್ಕೊಬಿಟ್ರೆ ಬರೀ ಸುಧಾರಿಸ್ಕೊಳ್ಳಕ್ಕೆ ಮತ್ತೆ ಇನ್ನೆರಡು ವಾರಗಳು ಬೇಕಾಗ್ಬಿಡುತ್ತೆ ಜೂನ್ ತಿಂಗಳಲ್ಲಿ. ಅಂದ್ರೆ ಆರೋಗ್ಯ ಸರಿ ಮಾಡ್ಕೊಳ್ಳೋಕ್ಕೋಸ್ಕರನೇ ಈ ಕಫ ಪ್ರಕೃತಿ ಆಗ್ತಕ್ಕಂಥದ್ದು, ಅದರಲ್ಲಿ ಗಂಟಲು ನೋವು ಜಾಸ್ತಿ ಬರ್ತಕ್ಕಂಥದ್ದು. ಸೊ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ದಯವಿಟ್ಟು ಅವಾಯ್ಡ್ ಮಾಡಬೇಡಿ, ಆದಷ್ಟು ಜಾಸ್ತಿ ಅವಾಯ್ಡ್ ಮಾಡಿ. ರವಿಗ್ರಹನು 12ನೇ ಮನೆ ಇರ್ತಾನೆ, ಆಮೇಲೆ ರಾಶಿಗೆ ಬರ್ತಾನೆ. ಆದ್ರಿಂದಾಗಿ ಕಣ್ಣಿಗೆ ಸಂಬಂಧಪಟ್ಟದ್ದು ತಲೆನೋವು, ಪಿತ್ತ ವಿಕಾರ ಆಗಿ ಸಿಕ್ಕಾಪಟ್ಟೆ ತಲೆನೋವು ಬರ್ತಕ್ಕಂಥದ್ದು ಸಾಧ್ಯತೆ, ಕಣ್ಣು ನೋವು ಬರ್ತಕ್ಕಂಥ ಸಾಧ್ಯತೆ. ಈ ಚಾಳೀಸು ಕನ್ನಡಕ ಎಲ್ಲ ಹಾಕ್ತಾರಲ್ಲ, ಸೊ ಅಂಥವರೆಲ್ಲ ಸ್ವಲ್ಪ ಜಾಸ್ತಿ ಕೇರ್ಫುಲ್ ಆಗಿ ಇರಬೇಕಾಗ್ತದೆ, ಅದ್ರ ಬಗ್ಗೆ ಗಮನಿಸಿ. ಇನ್ನು ನೆಕ್ಸ್ಟ್ ಉದ್ಯೋಗಾದಿ ವಿಚಾರಗಳಿಗೆ ಬಂದ್ರೆ, ಉದ್ಯೋಗಾದಿ ವಿಚಾರಗಳಲ್ಲಿ ಸ್ವಲ್ಪ ಸಮಸ್ಯೆ ಇರ್ತದೆ. ಬಟ್ ವಿದೇಶದಲ್ಲಿ ವಾಸ ಮಾಡಿಕೊಂಡು ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಮಿಥುನ ರಾಶಿಯವರಿಗೆ ಏನು ತೊಂದರೆ ಇಲ್ಲ. ಇನ್ನು ನಿರುದ್ಯೋಗಿ ಆಗಿದ್ದು ಉದ್ಯೋಗ ಬೇಕಾಗಿದೆ ನನಗೆ, ಸಿಗೋದೇ ಇಲ್ವಾ ಕೆಲಸ ಅಂದ್ರೆ ಮೊದಲೆರಡು ವಾರ ಅಂತೂ ನಿಮಗೆ ಕೆಲಸ ಸಿಗಲ್ಲ.
14ನೇ ತಾರೀಕಿನ ನಂತರ ನಿಮಗೆ ಕೆಲಸ ಸಿಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದು ಮಾತು ಪ್ರಧಾನವಾಗಿ ಉಳ್ಳಂಥ ಜಾಬ್ಗಳೇನಿದೆಯಲ್ಲ, ಈ ಲಾಯರ್ ಇರಬಹುದು, ಅಥವಾ ಇದು ಎಂಥದ್ದು ಟೀಚರ್ ಜಾಬ್ ಇರಬಹುದು, ಪ್ರೊಫೆಸರ್ ಜಾಬು, ಮಾತು ಮುಖ್ಯವಾಗಿ ಮಾತಾಡದೆ ಇದು ಅಂತ ಮಾರ್ಕೆಟಿಂಗ್ ಜಾಬ್ಗಳಿರಬಹುದು. ಇಲ್ಲ 14ನೇ ತಾರೀಕಿನ ನಂತರ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಆಗಲಿದೆ. ಬಹಳ ಚೆನ್ನಾಗಿರ್ತಕ್ಕಂಥ ವೃತ್ತಿ ಅಂತಂದ್ರೆ ಈ ರೈತರ ವೃತ್ತಿ, ರೈತಾಪಿ ವೃತ್ತಿಯನ್ನು ಮಾಡ್ಕೊಳ್ಳೋದಿರ್ತಕ್ಕಂಥ ಮಿಥುನ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ರೈತರಿಗೆ, ಗೊತ್ತಲ್ವಾ? ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆ ತುಂಬಾ ಚೆನ್ನಾಗಿದೆ, ಬಟ್ ಕಿರಿಕಿರಿ ತುಂಬಾ ಮೇಲಿಂದ ಮೇಲೆ ಏನೇ ಸಾಧನೆ ಮಾಡ್ಲಿ, ಏನೇ ಮಾತಾಡ್ಲಿಕ್ಕೆ ಹೋಗ್ಲಿ, ಏನೋ ಒಂದು ಅಪಾರ್ಥ ಗಂಟಾಕಿ ನೀನ್ ಸುಮ್ಮನಿರು ಅನ್ನೋ ರೀತಿಯಲ್ಲಿ ಅಂದ್ಬಿಡ್ತಾರೆ. ಸ್ವಲ್ಪ ಸಪ್ರೆಸ್ ಮಾಡ್ತಾ ಇದ್ದಾರೆ ನಿಮ್ಮನ್ನ ಅಂತ ಅನ್ಸ್ಬಿಡುತ್ತೆ. ಇನ್ನು ವಿವಾಹಾದಿ ವಿಚಾರಗಳಿಗೆ ಬಂದ್ರೆ ವಿವಾಹಾದಿ ವಿಚಾರಗಳು ಬಹಳ ಸಮಸ್ಯೆ ಅದೇ. 14ನೇ ತಾರೀಕಿನ ನಂತರ ಪ್ರಯತ್ನ ಮಾಡಿದ್ರೆ ನಿಮ್ಮ ರಾಶಿಗೆ ಶುಕ್ರ ಬರ್ತಾನೆ, ಆದ್ರಿಂದ ಸಪ್ತಮಕ್ಕೆ ಶುಕ್ರ ದೃಷ್ಟಿ ಬರ್ತದೆ. ಆದ್ರಿಂದ 14ನೇ ತಾರೀಕಿನ ನಂತರ ಪ್ರಯತ್ನ ಮಾಡಿ, ಜೂನ್ 14ರ ನಂತರ. ಸೊ ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಆಗಬಹುದು, ಆಯ್ತಲ್ವಾ? ಇನ್ನು ಮದುವೆ ಆಲ್ರೆಡಿ ಆಗೋಗಿದೆ ಅಂತಕ್ಕಂಥವ್ರು ಸಹ ಸ್ವಲ್ಪ 14ನೇ ತಾರೀಕಿನ ನಂತರ ಸ್ವಲ್ಪ ಗಂಡ ಹೆಂಡತಿ ಎಲ್ಲರೂ ಸ್ವಲ್ಪ ತಿರುಗಾಡ್ಕೊಂಡು ಬರ್ತಕ್ಕಂಥದ್ದು, ದೂರ ದೂರ ಟೂರ್ಗಳು ಹೋಗಿ ಬಂದ್ಕೊಂಡು ಖುಷಿಯಾಗಿರ್ತಕ್ಕಂಥ ಸಾಧ್ಯತೆಗಳಿದೆ. ಅಲ್ಲಿ ತನಕ ಅನಿವಾರ್ಯವಾಗಿ ಯಜಮಾನ್ರು ಅಲ್ಲೋಗಿದ್ದಾರೆ, ನಮ್ಮ ಮನೆಯವ್ರು ಇಲ್ಲೋಗಿದ್ದಾರೆ, ಆ ಫಂಕ್ಷನ್ಗೆ ಅಲ್ಲಿಗೆ ಹೋಗಿದ್ದಾರೆ, ಇದಕ್ಕೆ ಇದಕ್ಕೆ ಹೋಗಿದ್ದಾರೆ, ಕೆಲಸದ ಮೇಲೆ ದೂರ ಹೋಗಿದ್ದಾರೆ, ಈ ತರ ಸ್ವಲ್ಪ ದೂರ ದೂರನೇ ಇರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮಿಥುನ ರಾಶಿಯವರಿಗೆ ಬಹುಮುಖ್ಯವಾಗಿ ಅನುಕೂಲ ಇರ್ತಕ್ಕಂಥದ್ದು 14ನೇ ತಾರೀಕಿನ ನಂತರ. ಪಂಚಮಾಧಿಪತಿ ರಾಶಿಯಲ್ಲೇ ಬರ್ತಾನೆ, ಆದ್ರಿಂದಾಗಿ ಸ್ವಲ್ಪ ಅನುಕೂಲ ಆಗತ್ತೆ. ಅಲ್ಲಿ ತನಕ ಅಂಥ ವಿಶೇಷವಾದ ಅನುಕೂಲತೆಗಳಿಲ್ಲ. ನಾನು ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಹೇಳುವಂಥದ್ದು ಏನು ಅಂದ್ರೆ, ವ್ಯಯಾಧಿಪತಿ ಆಗತಕ್ಕಂಥ ಶುಕ್ರ ಮೊದಲು ವ್ಯಯದಲ್ಲಿರ್ತಾನೆ, ಆಮೇಲೆ ರಾಶಿಯಲ್ಲಿರ್ತಾನೆ ಅಂತಂದಾಗ ಮಿಥುನ ರಾಶಿಯವರು ಕಳ್ಕೊಳತಕ್ಕಂಥದ್ದು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಏನೋ ಕುಂಬಾರಂಗ್ ವರ್ಷ ದೊಣ್ಣೆಗೆ ನಿಮಿಷ ಅನ್ನೋ ತರ ಬಹಳ ಕಷ್ಟಪಟ್ಟು ನೀವೊಂದು ಒಳ್ಳೆ ಹೆಸರು ತಗೊಂಡಿರ್ತೀರಾ, ಅದನ್ನ ಹಾಳು ಮಾಡ್ಕೊಂತೀರಾ. ಒಂದ್ ಒಳ್ಳೇದೇನಾದ್ರು ಒಂದು ಮೊಬೈಲ್ ತಗೊಂಡೆ ಸಾರ್ ಕಳೆದೋಯ್ತು, ಒಂದೇನೋ ಒಂದು ದುಡ್ಡು ಕಳ್ಕೊಂಬಿಟ್ಟೆ, ಮತ್ತೊಂದೇನೋ ಕಳ್ಕೊಂಡೆ, ಇನ್ನೊಂದೇನೋ ಕಳ್ಕೊಂಡೆ, ಇದ್ರ ಕಳ್ಕೊಳ್ಳುವಂಥದ್ದು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡುತ್ತೆ. ವ್ಯಯದಲ್ಲೇ ಶುಕ್ರ ವ್ಯಯಾಧಿಪತಿಯಾಗಿ. ಸೊ ಆದ್ರಿಂದ ಮೊದಲೆರಡು ವಾರಗಳಲ್ಲ, ಇಡೀ ತಿಂಗಳೆಲ್ಲ ಸಹ ಹೇಳ್ತಾನೆ ಸ್ವಲ್ಪ ಆದಷ್ಟು, ಅದು ಮೊದಲೆರಡು ವಾರಗಳು ಸ್ವಲ್ಪ ಜಾಸ್ತಿ ಕಳ್ಕೊಳ್ತಕ್ಕಂಥದ್ದು. ಸೊ ದಯವಿಟ್ಟು ಬಹಳ ಕೇರ್ಫುಲ್ ಆಗಿರಿ, ಕಳ್ಕೊಂಡ್ಬಿಡ್ಬೋದು. ಭೂಮಿ ವ್ಯವಹಾರಗಳು ಮಾತ್ರ ತುಂಬಾ ಚೆನ್ನಾಗಿ ಆಗ್ಬಿಡುತ್ತೆ. ಭೂಮಿ ಖರೀದಿ ಇರಬಹುದು, ಭೂಮಿ ಮಾರಾಟ ಮಾಡ್ತಕ್ಕಂಥದ್ದು ಇರಬಹುದು, ಅದೆಲ್ಲದೂ ಸಹ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೂ ಸಹ ತುಂಬಾ ಚೆನ್ನಾಗಿ ರುಚಿ ರುಚಿಯಾದ ಅಡಿಗೆ ಆಗತ್ತೆ, ಎಲ್ಲ ಚೆನ್ನಾಗಾಗತ್ತೆ. ಏನೋ ಬಿಸ್ನೆಸ್ ಜನ ಜಾಸ್ತಿ ಬರ್ತಾ ಇಲ್ಲ ಮರ, ತುಂಬಾ ಚೆನ್ನಾಗಿದೆ ಅಡಿಗೆ, ಬಟ್ ಜನ ಅಷ್ಟು ಜನ ಬರ್ತಾ ಇಲ್ಲ ಅನ್ನೋ ತರ ಹಂಗಾಗ್ಬಿಡುತ್ತೆ ಸ್ವಲ್ಪ ಬಿಸ್ನೆಸ್. ಸೊ ಆದ್ರಿಂದ ಇಲ್ಲ ಅಂತಂದ್ರೆ ಈ ದವಸ ಧಾನ್ಯ ಇತ್ಯಾದಿ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರಿಗಿರ್ಬಹುದು, ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರಿರ್ಬೋರ್ಗು ಎಲ್ಲ ತುಂಬಾ ಚೆನ್ನಾಗಿದೆ. ವ್ಯಾಪಾರ ಅಂತಕ್ಕಂಥದ್ದು ಬಹಳ ಬಹಳ ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇದೆ.
ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. 14ನೇ ತಾರೀಕಿನ ತನಕ ಲಿಕ್ವಿಡ್ ಕ್ಯಾಶ್ ದುಡ್ಡು ಸ್ವಲ್ಪ ಕಮ್ಮಿ ಇದೆ ಅಂತ. 14ನೇ ತಾರೀಕಿನ ನಂತರ ನೀವು ಕೈ ಹಾಕಿದ ಕೆಲಸಗಳು ಚೆನ್ನಾಗಿ ಬಂದ್ಬಿಡುತ್ತೆ. ಅದರ ನಂತರ ನಿಮ್ಮ ಆರೋಗ್ಯ ವೃದ್ಧಿ ತುಂಬಾ ಚೆನ್ನಾಗಾಗತ್ತೆ. ಅದರ ನಂತರ ನಿಮ್ಮ ಮಾತಿಗೆ ಪ್ರಾಧಾನ್ಯತೆ ಬರುತ್ತೆ, ನಿಮ್ಮ ಅಧಿಕಾರ ಜಾಸ್ತಿ ಆಗತ್ತೆ, ನಿಮಗೆ ಒಂಥರ ಒಂದು ಅಥಾರಿಟಿವ್ ಶಕ್ತಿ ತುಂಬಾ ಚೆನ್ನಾಗಿ ಇದು ಬಂದ್ಬಿಡುತ್ತೆ. ಅಲ್ಲಿ ತನಕ ಸ್ವಲ್ಪ ಒದ್ದಾಡ್ತಾರೆ. ಜೂನ್ ತಿಂಗಳ ಮೊದಲೆರಡು ವಾರಗಳು ಕಸಿವಿಸಿ ಕಸಿವಿಸಿ ಆಗ್ತಾ ಇರುತ್ತೆ. ಈ ಕಾಳಸರ್ಪ ಯೋಗ ದೋಷ ಬಹಳ ವಿಶೇಷವಾಗಿ ಪ್ರಭಾವ ಬೀರ್ತದೆ. ಆದ್ರಿಂದ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಕಾಳಸರ್ಪ ದೋಷ ಇರಲಿ, ಗೋಚಾರ ಫಲದ ಒಂದು ಕಾಳಸರ್ಪ ದೋಷ, ಇದೆಲ್ಲ ಏನಾಗ್ಬಿಡುತ್ತೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಅಡ್ಡ ಹಾಕತ್ತೆ. ವಿವಾಹಾದಿ ವಿಚಾರಗಳಿಗೆ ಪ್ರಯತ್ನ ಮಾಡ್ರೆ ಅಡ್ಡ ಹಾಕತ್ತೆ, ಸಂತಾನಕ್ಕೆ ಪ್ರಯತ್ನ ಮಾಡಿದಾಗ. ಆದ್ರಿಂದ ಕಾಳಸರ್ಪಾಖ್ಯ ದೋಷೋಯಂ ಸರ್ವಸಂಪತ್ ಪ್ರಣಾಶನಂ ಅಂತ ಎಲ್ಲ ಸಂಪತ್ತುಗಳಿಗೂ ಸಹ ನಾಶ ಮಾಡ್ಲಿಕ್ಕೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ವಿಶೇಷವಾಗಿ ಮೇ 23ನೇ ತಾರೀಕು ಗುರುವಾರ ಹುಣ್ಣಿಮೆಯ ದಿವಸ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳು ನಿರ್ವಿಘ್ನವಾಗಿ ಚೆನ್ನಾಗಾಗಲಿ ಅಂತ ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲರ ಒಂದು ಸೌಭಾಗ್ಯ ವೃದ್ಧಿ ಆಗಬೇಕು ಅಂತ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಎರಡು ನಾಗ್ನಾಗಿನ್ನಂತ ನಾಗಬಿಂಬಗಳನ್ನು ಕೊಡ್ತೇವೆ. ಸ್ವಾಮಿಯ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ತಗೊಂಡಿದ್ದೇನೆ, ಆ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ. ಆ ಒಂದು ನಾಗನಾಗಿನ ನಮ್ಮ ಯಾಗಶಾಲೆ ತಗೊಂಡೋಗಿ ಮೇ 23ನೇ ತಾರೀಕು ಮಹಾಕಾಳಸರ್ಪ ಯೋಗ ದೋಷ ಹೋಮ ಮಾಡಿ ಅದರಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ನಿಮಗೆ ಸಿಕ್ಕ ನಂತರ ನಿಮಗೆ ಕೊಡಬೇಕು ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರಿಗೆಲ್ಲರಿಗೂ ಸಹ ನಾವು ನಾಗಬಿಂಬಗಳನ್ನು ಕಳಿಸ್ಕೊಡ್ತೇವೆ. ನಿಮಗೆ ಸಿಕ್ಕ ನಂತರ ನಿಮ್ಮ ಅಂಗೈಯಲ್ಲಿ ನಾಗನಾಗಿನ ಬಿಂಬಗಳು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು ಇಟ್ಕೊಂಡು ಹೀಗೆ ನಿಮ್ಮ ತಲೆಗೆ ಒಂದು 6 ಬಾರಿ ನಿವಾಳಿಸ್ಕೊಂಡು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೂ ತುಂಬಾ ಒಳ್ಳೇದು, ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನಕ್ಕಾದ್ರೂ ಪರವಾಗಿಲ್ಲ. ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ನಾಗಾರಾಧನೆ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ, ಅದನ್ನು ಹಣೆಗೆ ಹಚ್ಕೊಳ್ಳಿ. ಅದ್ರ ಜೊತೆಗೆ ನಾವು ಸಂತಾನ ಗೋಪಾಲಕೃಷ್ಣ ಹೋಮ, ಸಂತಾನ ಇಲ್ಲದ ಮಿಥುನ ರಾಶಿಯವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲಗಳಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಪಂಚಮಾಧಿಪತಿಯಾಗಿ ಶುಕ್ರ ರಾಶಿಯಲ್ಲೇ ಬರ್ತಾನೆ. 14ನೇ ತಾರೀಕು ನಂತರ ಸಂತಾನ ಪ್ರಯತ್ನ ಮಾಡುವ ಮಿಥುನ ರಾಶಿಗೆ ಅನುಕೂಲವಾಗ್ತದೆ. ಸೊ ಆದ್ರಿಂದ ಆ ವಿಚಾರವಾಗಿಯೂ ಸಹ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ, ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ, ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಭೂಮಿ ಸಂಬಂಧಿತವಾದಂತಹ ಈ ಪಿತ್ರಾರ್ಜಿತ ಆಸ್ತಿಯ ವಿಚಾರಗಳಲ್ಲಿ ಅಥವಾ ಯಾವುದೋ ಒಂದು ಭೂಮಿ ಇದೆ, ಇದನ್ನು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಸೈಟ್ ಇದೆ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಸೈಟು ಇಲ್ಲ, ಖರೀದಿ ಮಾಡೋಕ್ಕೊಂದು ಒಳ್ಳೆ ಸೈಟ್ ಸಿಗ್ತಾ ಇಲ್ಲ, ಎಷ್ಟು ಪ್ರಯತ್ನಿಸಿದ್ರು ಸಹ ಸೈಟ್ ಸಿಗ್ತಾ ಇಲ್ಲ, ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮವನ್ನೇ ಮಾಡೋದ್ರಿಂದ ನಿಮಗೆ ಆ ವಿಚಾರದಲ್ಲಿ ಅನುಕೂಲವಾಗಲಿ ಅಂತ ಅಲ್ವಾ. ಸೊ ಅದರಿಂದ ಎಲ್ಲ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡಿದ್ರಾಯ್ತು. ಒಂದು ಕಂಕಣ ದಾರವನ್ನು ಕೊಡ್ತೇವೆ, ಅದನ್ನ ಕೈಗೆ ಕಟ್ಕೊಳ್ಳಿ. ಆ ಕಂಕಣ ದಾರ ಅದನ್ನು ಸಹ ಇಲ್ಲಿ ಪೂಜೆ ಮಾಡಿಕೊಂಡು ಎನರ್ಜೈಸ್ ಮಾಡಿಸ್ಕೊಂಡು ತಗೊಂಡ್ಬಂದಿದ್ದೇನೆ. ನಮ್ಮ ಹೋಮಗಳಲ್ಲೂ ಇಟ್ಟು ಎನರ್ಜೈಸ್ ಆಗ್ತದೆ. ಸೊ ಆ ಕಂಕಣ ದಾರ ನಿಮಗೆ ಸೌಭಾಗ್ಯ ಲಕ್ಷ್ಮಿ ಹೋಮ, ಭೂವರಾಹ ಸ್ವಾಮಿ ಹೋಮದಲ್ಲಿ ಎನರ್ಜೈಸ್ ಆಗಿರೋದಾದ್ರೆ ಅದನ್ನು ಕಟ್ಕೊಂಡೇ ಭೂಮಿ ವ್ಯವಹಾರಗಳಿಗೆ ಹೋಗಿ, ಅದನ್ನು ಡೈಲಿ ಕಟ್ಕೊಂಡೇ ಮನೆಯಲ್ಲಿ ಆರ್ಥಿಕ ವ್ಯವಹಾರಗಳನ್ನು ಮಾಡಿ, ಗೊತ್ತಲ್ವ? ಯಾಕೆಂದ್ರೆ ಈ ಸಾಲಗಳ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಅನುಕೂಲವಾಗಿದೆ. ಸಾಲ ಕೊಡೋ ವಿಚಾರದಲ್ಲಿ, ಸಾಲ ತಗೊಳ್ಳೋ ವಿಚಾರದಲ್ಲಿ ತುಂಬಾ ಅನುಕೂಲವಾಗಿದೆ. ಬೇಗ ಲೋನ್ಸ್ಗಳು ಸ್ಯಾಂಕ್ಷನ್ ಆಗ್ಬಿಡುತ್ತೆ ಮಿಥುನ ರಾಶಿಯವರಿಗೆ. ಈ ಜೂನ್ ತಿಂಗಳಲ್ಲಿ ಲೋನ್ಗಳು ತುಂಬಾ ಬೇಗ ಸ್ಯಾಂಕ್ಷನ್ ಆಗ್ಬಿಡುತ್ತೆ. ನಿಮಗೆ ಬಹುಮುಖ್ಯವಾಗಿ ಒಂದು ಮಂತ್ರವನ್ನ ಈ ವಿಡಿಯೋ ಎಂಡಲ್ಲಿ ಒಂದು ನಾಗಮಂತ್ರವನ್ನ ಹೇಳ್ತೇನೆ. ಆ ಮಂತ್ರವನ್ನು ಡೈಲಿ ಒಂದು 6 ಬಾರಿ ರಿಪೀಟೆಡ್ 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 ಆಗಿ ಕೇಳಿಸ್ಕೊಳ್ಳಿ. ಹಾಗೂ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅಂತ ಒಂದು 6 ಬಾರಿ ಕಮೆಂಟ್ ಮಾಡಿ ಕೆಳಗಡೆ, ಖಂಡಿತವಾಗಿ ಅನುಕೂಲವಾಗ್ಬಿಡುತ್ತೆ ನಿಮಗೆ, ಸುಲಭವಾಗಿ ಆಗ್ತಕ್ಕಂಥದ್ದು, ಏನು ಖರ್ಚಿಲ್ಲ. ಇನ್ನು ಸಂಕಲ್ಪ ಸೇವೆ ಕೊಡೋದಾದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡಿಕೊಂಡು ಆ ಕಂಕಣ ದಾರವನ್ನು ಕಟ್ಕೊಂಡು ನಾಗನಾಗಿನ್ನು ಹಾಗೂ 1-1 ರೂಪಾಯಿಂದ 6 ಕಾಯಿನ್ ಇಟ್ಕೊಂಡು ನಾವು ಕಳಿಸ್ಕೊಡೋದು, ನೀವು ಮಾಡಿಸ್ಬಿಟ್ಟು ಹುಂಡಿಲಿ ಹಾಕ್ಬಿಡಿ ಅಷ್ಟೇ. ತುಂಬಾ ಸಿಂಪಲ್, ಎಷ್ಟು ಸುಲಭವಾಗಿ ಮಾಡ್ಕೊಟ್ಟಿದ್ದೇವೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಶೇರ್ ಮಾಡಿ. ಪ್ರತಿಯೊಬ್ಬ ಮಿಥುನ ರಾಶಿಯವ್ರಿಗೆ ಗೊತ್ತಾಗಲಿ, ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.